ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸ್ನೇಹಿತರೆ, ಬೇಡವೆಂದರೂ ಬಿಡದು ಸಂಸಾರದ ಅಂಟು, ಬೇಕು ಎಂದರೂ ಸಿಗದು ಸದ್ಗುರುವಿನ ನಂಟು, ಗುರುವಿಲ್ಲದಿರೆ ಶಾಂತಿ ಕನ್ನಡಿಯ ಗಂಟು, ಗುರುಪಾದ ಕಮಲದಲ್ಲಿ ಆನಂದ ಉಂಟು. ಜಗತ್ತೇ ಆ ಜಗನ್ನಿಯಾಮಕನ ಶಕ್ತಿಯ ಅಧೀನದಲ್ಲಿದೆ ಎಂಬುದು ತಿಳಿದು ತಿಳಿದು ನಾವು ಅನೇಕ ರೀತಿಗಳಲ್ಲಿ ನಾನು ನನ್ನದು ಅನ್ನುವ ಅಹಂಕಾರದಲ್ಲಿ ಮೆರಿತೀವಿ ಅಲ್ವಾ? ಬಾಬಾ ಸದಾ ಹೇಳ್ತಾ ಇದ್ರು, ಇದನ್ನು ಕೇವಲ ಒಂದು ಶಿಥಿಲವಾದ ಮಸೀದಿ ಎಂದೆಣಿಸಬೇಡಿ. ಇವಳು ಸಾಕ್ಷಾತ್ ದ್ವಾರಕಾವತಿ ಮಾತೆ, ಪುಣ್ಯ ದೇವತೆ. ಈ ಪುಣ್ಯ ಮಂದಿರದ ಪಾವಟಿಗಳನ್ನೇರಿ ಬರುವವರ ಕಷ್ಟ ಅಂತ್ಯವಾದಂತೆಯೇ ಸರಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಯಾವ ರೀತಿ ಇರ್ತಿತ್ತು ಅಂದರೆ, ನಾವು ಯಾವ ರೀತಿ ಅವರನ್ನು ದಿನನಿತ್ಯ ಪೂಜಿಸ್ತಾ ಹೋಗ್ತೀವೋ, ನಂಬ್ತಾ ಹೋಗ್ತೀವೋ, ನಮ್ಮ ಎಲ್ಲ ಇಚ್ಛೆಗಳನ್ನು ಒಪ್ಪಿಸ್ತಾ ಹೋಗ್ತೀವೋ, ಅವರಿಗೆ ಶರಣಾಗತ ಮನೋಭಾವದಿಂದ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ತಾ ಹೋಗ್ತೀವೋ, ಹಾಗೆ ನಮ್ಮ ಎಲ್ಲ ಕಷ್ಟಗಳೇ ಇರ್ಬೋದು, ದುಃಖಗಳೇ ಇರ್ಬೋದು, ಅವುಗಳನ್ನು ನಾವು ಒಂದೊಂದಾಗಿ ಅವರಲ್ಲಿ ಇಟ್ಟು ರೀತಿ ಬಾಬಾರವರು ಹೇಳಿದಂತೆ ನಮ್ಮ ಗುಣಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಬದಲಾವಣೆ ಮಾಡ್ಕೊಳ್ತೀವೋ, ಯಾರಲ್ಲೂ ಕೆಟ್ಟದನ್ನು ಬಯಸದೆ, ಯಾರಿಗೂ ಕೆಟ್ಟದನ್ನು ಮಾಡದೆ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ನಾವು ಏನು ಸಾಗೋದ್ರ ಕಡೆ ಒಂದು ದೃಢವಾದ ನಿರ್ಧಾರ ತಗೊಂಡು ಒಳ್ಳೆಯದನ್ನೇ ಮಾಡ್ತಾ ಹೋಗ್ತೀವಲ್ಲ, ದಾನವಾಗಿರ್ಬೋದು, ಸೇವೆ ಆಗಿರ್ಬೋದು, ಹಾಗೆ ಒಳ್ಳೆಯ ಕರ್ಮ ಆಗಿರ್ಬೋದು, ಈ ರೀತಿ ನಾವು ಗುಣಗಳನ್ನು ಹೊಂದಿ ನಮ್ಮ ಜೀವನವನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಬದಲಾವಣೆಯತ್ತ ಒಯ್ತಾ ಇದ್ದೀವಿ ಅಂದರೂ ಕೂಡ ಬಾಬಾ ಅವರು ಸದಾ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ನಾನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಇವರು ಹೇಳ್ಕೊಳ್ತಾ ಇದ್ದಾರೆ, ನನ್ನ ತಂದೆಯವರು 1963ನೇ ಇಸ್ವಿಯಲ್ಲಿ ಶಸ್ತ್ರಾಸ್ತ್ರ ಕಾರ್ಖಾನೆಯಿಂದ ನಿವೃತ್ತರಾದ ಮೇಲೆ ನಾವು ಪುಣೆಯಲ್ಲಿ ವಾಸಿಸಲು ಪ್ರಾರಂಭಿಸಿದೆವು. ಪುಣೆಯ ಹವಾಗುಣ ಆಹ್ಲಾದಕರವಾಗಿದ್ದರಿಂದ ಹಾಗೂ ಅದಕ್ಕಿಂತ ಮುಖ್ಯವಾಗಿ ಪುಣೆಯು ಶಿರ್ಡಿಗೆ ಬಹಳ ಹತ್ತಿರದಲ್ಲಿದ್ದ ಕಾರಣ ನಮ್ಮ ತಂದೆಯವರು ಪುಣೆಯನ್ನು ಆಯ್ಕೆ ಮಾಡ್ಕೊಳ್ತಾರೆ ಮನೆಯನ್ನು ಕಟ್ಟಲಿಕ್ಕೆ. ಆ ದಿನಗಳಲ್ಲಿ ಪುಣೆಯಿಂದ ಶಿರ್ಡಿಗೆ ಯಾವುದೇ ಖಾಸಗಿ ಬಸ್ಗಳ ಸಂಚಾರವಿರುತ್ತಿರಲಿಲ್ಲ. ಹಾಗಾಗಿ ನಾವು ಬೆಳಗಿನ ಜಾವ 6 ಗಂಟೆಗೆ ಹೊರಡುತ್ತಿದ್ದ ಸರ್ಕಾರಿ ಬಸ್ ಹತ್ತಿ ಮಧ್ಯಾಹ್ನ ಆರತಿಯ ಹೊತ್ತಿಗೆ ಸರಿಯಾಗಿ ಶಿರ್ಡಿಯನ್ನು ತಲುಪ್ತಿದ್ವಿ. ನಮ್ಮ ಅಜ್ಜಿಯವರಿಗೆ ಸ್ವಂತ ಮನೆಯನ್ನು ಹೊಂದಬೇಕು ಅಂತೇಳಿ ಬಹಳ ಆಸೆ ಇತ್ತು. ಆದರೆ ದುರದೃಷ್ಟವಶಾತ್ ಅವರ ಆಸೆ ಈಡೇರುವ ಮೊದಲೇ ಅವರು ಕೊನೆ ಉಸಿರೆಳೆದರು. ಅವರ ಕೊನೆಯ ಆಸೆಯನ್ನು ಸಾಕಾರಗೊಳಿಸಬೇಕೆಂದು ನನ್ನ ತಂದೆಯವರು ಸಾಯಿಯಲ್ಲಿ ದೃಢವಾದ ಸಂಕಲ್ಪವನ್ನು ಮಾಡಿದರು. ಹಾಗೆ ನಿರ್ಧಾರ ಕೂಡ ಮಾಡಿದರು. ಹಾಗಾಗಿ ಅವರು ಮನೆಯನ್ನು ಕಟ್ಟಿಸುವ ಹವಣಿಕೆಯಲ್ಲೇ ಇದ್ದರು. ಅದರಂತೆ ಔಂದನ ನಿರ್ಜನ ಸ್ಥಳದಲ್ಲಿ ಜಾಗವೊಂದನ್ನು ಖರೀದಿಸಿದರು ಬಾಬಾರವರ ಕೃಪೆಯಿಂದ. ಆ ಸಮಯದಲ್ಲಿ ಔಂದ್ ಒಂದು ಸಣ್ಣ ಹಳ್ಳಿಯಾಗಿತ್ತು. ಸರಿಯಾದ ಬಸ್ ವ್ಯವಸ್ಥೆ ಇರಲಿಲ್ಲ. ಔಂದಿಗೆ ಒಂದೇ ಒಂದು ಬಸ್ನ ವ್ಯವಸ್ಥೆ ಇತ್ತು. ಅದು ಬೆಳಗ್ಗೆ ಔಂದಿಗೆ ಬರುತ್ತಿತ್ತು, ಪುನಃ ಸಾಯಂಕಾಲ ಅದೇ ಬಸ್ ಔಂದಿನಿಂದ ವಾಪಸ್ಸಾಗ್ತಿತ್ತು. ಆದಾಗ್ಯೂ ನನ್ನ ತಂದೆಯವರು ಪ್ರತಿದಿನ ನಗರಕ್ಕೆ ಹೋಗಿ ಮಾರುಕಟ್ಟೆಯನ್ನೆಲ್ಲ ಜಾಲಾಡಿ ಉತ್ತಮ ಗುಣಮಟ್ಟದ ಆದರೆ ಕಡಿಮೆ ಬೆಲೆಯ ಕಟ್ಟಡ ಸಾಮಗ್ರಿಗಳನ್ನು ಖರೀದಿಸಿ ಮನೆ ಕಟ್ಟಿಸುತ್ತಿದ್ದ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿ ಇಡ್ತಾ ಇದ್ರು. ನಾವು ಮನೆಯನ್ನು ಕಟ್ಟಿಸುತ್ತಿದ್ದ ಜಾಗದ ಎದುರುಗಡೆಯಲ್ಲೇ ಒಂದೇ ಒಂದು ಬೀದಿ ದೀಪವನ್ನು ಹಾಕಲಾಗಿತ್ತು ಹಾಗೂ ನಮ್ಮ ಜಾಗದ ಎದುರುಗಡೆಯಲ್ಲಿ ಒಂದೇ ಒಂದು ಸಂಸಾರವಿತ್ತು. ಆ ಮನೆಯ ಮುಖ್ಯಸ್ಥರಾದ ಮಯ್ಯರವರು ಕರ್ನಾಟಕದಿಂದ ವಲಸೆ ಬಂದಿದವರಾಗಿದ್ದರು. ನನ್ನ ತಾಯಿಯವರು ಮಂಗಳೂರಿನಲ್ಲೇ ಹುಟ್ಟಿ ಬೆಳೆದಿದ್ದರಿಂದ ಆಕೆ ಮತ್ತು ಆ ಮನೆಯವರು ಒಳ್ಳೆಯ ಸ್ನೇಹಿತರಾದರು. ನಾವು ಮನೆ ಕಟ್ಟಿಸುತ್ತಿದ್ದ ಸ್ಥಳದಲ್ಲಿ ಕಳ್ಳತನ ಹೆಚ್ಚಾಗಿ ಆಗ್ತಾ ಇತ್ತು. ನಾವು ಶೇಖರಿಸಿ ಇಟ್ಟಿದ್ದ ಅನೇಕ ಕಟ್ಟಡ ಸಾಮಗ್ರಿಗಳು ಮಾಯವಾಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವರು ನನ್ನ ತಾಯಿ ಶ್ರೀಮತಿ ಮಯ್ಯವರಿಗೆ ನಮ್ಮ ಜಾಗದ ಮೇಲೆ ಒಂದು ಕಣ್ಣಿಟ್ಟಿರುವಂತೆ ಕೋರಿಕೊಳ್ತಾರೆ. ಆದರೆ ಶ್ರೀಮತಿ ಮಯ್ಯರವರು, ಶ್ರೀಮತಿ ಪ್ರಭುರವರೇ, ಏಕೆ ಅಷ್ಟು ಚಿಂತೆ ಮಾಡ್ತಾ ಇದ್ದೀರಾ? ನೀವು ಇರಿಸಿರುವ ಮುಸ್ಲಿಂ ಕಾವಲುಗಾರ ಇದ್ದಾನಲ್ಲ, ಅವನು ಬಹಳ ಒಳ್ಳೆಯವನು ಅಂತ ಕಾಣುತ್ತೆ. ಅವನು ಇಡೀ ರಾತ್ರಿ ನಿಮ್ಮ ಜಾಗದ ಸುತ್ತಲೂ ಅಲ್ಲಾ ಮಾಲೀಕ್ ಎಂದು ಉಚ್ಚರಿಸ್ತಾ ಓಡಾಡ್ತಾನೆ ಇರ್ತಾನೆ. ನಾನು ಎಷ್ಟೋ ಸರಿ ರಾತ್ರಿ ಎಚ್ಚರಾದಾಗ ಅವನನ್ನು ನೋಡಿದ್ದೀನಿ. ಎಷ್ಟು ಒಳ್ಳೆ ಕಾವಲುಗಾರನ ಇವ್ರು ಇಟ್ಟಿದ್ದಾರೆ, ರಾತ್ರಿಯೆಲ್ಲ ಎಚ್ಚರ ಇದ್ದು ಇವ್ರ ಸಾಮಗ್ರಿಗಳನ್ನು ಕಾಯ್ತಾ ಇದ್ದಾನಲ್ಲ, ಎಲ್ಲಿಂದ ಕರ್ಕೊಂಡು ಬಂದರು ಇವನನ್ನು ಅಂತ ಕೂಡ ನಾನು ಮನಸ್ಸಲ್ಲಿ ಎಷ್ಟೋ ಸಾರಿ ಅಂದ್ಕೊಂಡಿದ್ದೀನಿ. ಹಾಗಾದರೆ ಅವನು ಯಾರು ಹೇಳಿ ಅವರೇ ಕೇಳ್ತಾರೆ. ಆಕೆಯ ಮಾತನ್ನು ಕೇಳಿ ನನ್ನ ತಾಯಿಯವರಿಗೆ ದಿಗ್ಭ್ರಮೆಯಾಗತ್ತೆ. ಯಾಕಂದರೆ ನಾವು ಕಾವಲುಗಾರನನ್ನು ಇರಿಸುವಷ್ಟು ಶ್ರೀಮಂತರಾಗಿರಲಿಲ್ಲ, ಅಥವಾ ನಾವು ನಮ್ಮ ಜಾಗದಲ್ಲಿ ಯಾರನ್ನು ಕಾವಲಿಗೆ ಇರಿಸೇ ಇರಲಿಲ್ಲ. ನನ್ನ ತಾಯಿ ಆಕೆಗೆ, ಯಾವ ಕಾವಲುಗಾರನ ಬಗ್ಗೆ ನೀವು ಮಾತನಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಶ್ರೀಮತಿ ಮಯ್ಯರವರು ಗಡ್ಡವನ್ನು ಬಿಟ್ಕೊಂಡು ತಲೆಗೆ ಬಟ್ಟೆಯನ್ನು ಸುತ್ತಿಕೊಂಡಿರುವ ಒಬ್ಬ ವಯಸ್ಸಾದ ಮುದುಕ, ದೂರದಿಂದಲೂ ಕೂಡ ನಮ್ಮನ್ನು ಏನೋ ಒಂಥರ ಆಕರ್ಷಣೆ ಮಾಡುವಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಹಾಗೆಯೇ ಏನೋ ಗೊತ್ತಿಲ್ಲ, ಪದೇ ಪದೇ ನನಗೂ ಕೂಡ ಎಚ್ಚರಾಗತ್ತೆ, ಅವರನ್ನು ನೋಡ್ತಾನೆ ಇರ್ತೀನಿ ಅಂತ ಕೂಡ ಇವ್ರು ಹೇಳ್ತಾರೆ. ಅವರು ಬಾಬಾನನ್ನು ಇನ್ನೂ ಹೆಚ್ಚಿನ ವರ್ಣನೆಯಿಂದ ಅಲ್ಲಿ ಹೇಳ್ತಾರೆ, ಕೊಂಡಾಡ್ತಾರೆ. ಆಕೆಯ ಮಾತುಗಳನ್ನು ಕೇಳ್ತಿದ್ದ ಹಾಗೆ ನನ್ನ ತಾಯಿ, ಓಹೋ, ನಮ್ಮ ಜೀವನದ ಪ್ರತಿಯೊಂದು ಕ್ಷಣ ಬಾಬಾ ನಮ್ಮನ್ನು ರಕ್ಷಿಸುತ್ತಿದ್ದಾರೆ. ನಾನು ಜಾಗ ತೆಗೆದುಕೊಳ್ಳುವ ಮೊದಲು ಅವರನ್ನು ಪ್ರಾರ್ಥನೆ ಮಾಡಿ, ಮನೆ ಕಟ್ತಾ ಇದ್ದೀವಿ, ಯಾವುದೇ ರೀತಿ ತೊಂದರೆ, ಅಡ್ಡಿ ಆತಂಕಗಳು, ಸಮಸ್ಯೆ ಬರಬಾರ್ದು ಅಂತ ಕೂಡ ಅವರಲ್ಲಿ ನಾನು ಪ್ರಾರ್ಥಿಸಿದ್ದೆ. ಅವರು ಈ ರೀತಿ ಕೂಡ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಈ ರೀತಿ ಬಂದು ಕಾವಲು ಕಾಯ್ತಾರೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ಅದು ಖಂಡಿತ ನನ್ನ ಬಾಬಾನೇ ಎಂದು ತಿಳಿಸ್ತಾರೆ. ಶ್ರೀಮತಿ ಮಯ್ಯರವರು ಬಾಬಾರವರ ದರ್ಶನ ಮಾಡಿದ್ದು ಅವರ ಅದೃಷ್ಟವಂತನೇ ಹೇಳ್ಬೋದು, ಹಾಗೂ ತಾವು ಅವರ ದರ್ಶನ ಮಾಡಲಾಗದಿದ್ದು ನಮ್ಮ ದುರದೃಷ್ಟವೆಂದೇ ಹೇಳಬಹುದು ಅಂತ ಹೇಳಿ ಅವ್ರ ತಾಯಿ ತುಂಬ ಅಳ್ಲಿಕ್ಕೆ ಶುರು ಮಾಡ್ತಾರೆ. ನಿಮಗೆ ಬಾಬಾರವರು ಯಾರು ಅಂತಲೇ ಗೊತ್ತಿಲ್ಲ, ಆದರೂ ಕೂಡ ನಿಮಗೆ ದರ್ಶನ ಕೊಟ್ಟರು. ಆದರೆ ನಾವು ಅವರನ್ನು ಪರಿಪೂರ್ಣವಾಗಿ ನಂಬಿದ್ದೀವಿ, ಪದೇ ಪದೇ ಅವರನ್ನು ಸ್ಮರಿಸ್ತಾ ಇದ್ದೀವಿ. ಆದರೂ ಕೂಡ ನಾವು ಅವರಲ್ಲಿ ಎಲ್ಲೋ ಒಂದು ಅಪನಂಬಿಕೆ ಪಟ್ಟಿದ್ವೇನೋ, ಅದಕ್ಕಾಗಿ ನಾವು ನಿಮಗೆ ಹೇಳಿದ್ವಿ ನಮ್ಮ ಮನೆ ಸುತ್ತ ಸ್ವಲ್ಪ ನೋಡ್ಕೊಳ್ತಾ ಇರ್ರಿ ಅಂತ ಹೇಳಿ. ಆದರೆ ಬಾಬಾ ಅಲ್ಲಿ ಬಂದು ಹೋಗ್ತಾ ಇರೋ ಇರುವಿಕೆ ನಿಮ್ಮಿಂದ ತಿಳಿಸ್ತಾ ಇದ್ದಾರೆ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, ನಾವು ಎಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಬಾಬಾನಿಗೆ ಒಂದು ವಿಚಾರವನ್ನು ಒಪ್ಪಿಸಿದರೆ ಅವರು ಅದಕ್ಕೆ ತಕ್ಕ ಹಾಗೆ ಯಾವ ರೀತಿ ನಮಗೆ ಪ್ರತಿಸ್ಪಂದಿಸ್ತಾರೆ ಅನ್ನೋ ಒಂದು ಉದಾಹರಣೆಯ ಸೂಚನೆಯೇ ಈ ಕಥೆಯಾಗಿದೆ.
ಶ್ರೀಪಾದ ಶ್ರೀ ವಲ್ಲಭ ಚರಿತಾಮೃತದ 45ನೇ ಅಧ್ಯಾಯದಲ್ಲಿ ಅಲ್ಲಾ ಮಾಲಿಕ್ ಪದದ ಅರ್ಥವನ್ನು ಬಹಳ ಸುಂದರವಾಗಿ ವಿಶ್ಲೇಷಿಸಲಾಗಿದೆ. ಅರೇಬಿಕ್ ಭಾಷೆಯಲ್ಲಿ ಅಲ್ ಎಂದರೆ ಶಕ್ತಿ ಮತ್ತು ಆಹಾ ಎಂದರೆ ಶಕ್ತ ಅಥವಾ ಯಾರು, ಆ ಶಕ್ತಿಯನ್ನು ಹೊಂದಿರುವವನೇ ಅವನು ಎಂಬರ್ಥ. ಆದ್ದರಿಂದ ಅಲ್ಲಾ ಎಂದರೆ ಶಿವ ಮತ್ತು ಶಕ್ತಿಯ ಸಮ್ಮಿಳನದ ಸ್ವರೂಪ. ಹಾಗಾಗಿ ಅಲ್ಲಾ ಎಂಬ ಪದವನ್ನು ಮುಸ್ಲಿಂ ಬಾಂಧವರು ಒಪ್ಪಿಕೊಳ್ಳುತ್ತಾರೆ. ಮಾಲಿಕ್ ಎಂದರೆ ಗುರು ಎಂಬರ್ಥ ಎಂದು ಶ್ರೀಪಾದ ವಲ್ಲಭರು ವಿವರಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ಬಾಬಾ ಯಾವುದೇ ರೀತಿ ಜಾತಿ ಧರ್ಮಗಳನ್ನು ಅಲ್ಲಗಳಿಲಿಲ್ಲ, ಹಾಗೆ ಒಪ್ಕೊಳ್ಳೂ ಇಲ್ಲ. ಹೇಳ್ತಾ ಸಬ್ಕಾ ಮಾಲಿಕ್ ಏಕೈ ಅಂತಲೇ ಹೇಳ್ತಾ ಇದ್ರು. ಯಾಕಂದರೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ. ಯಾಕಂದರೆ ಸೃಷ್ಟಿಯೇ ಅವರು, ದೇವರೇ ಅವರು, ದೇವರ ಅವತಾರವೂ ಕೂಡ ಅವರೇ ಆಗಿದ್ದರು. ಅನೇಕ ರೀತಿಯಲ್ಲಿ ಗುರುವಿನ ಅವತಾರವನ್ನು ತಾಳಿ ತನ್ನ ಮಕ್ಕಳು ತನ್ನ ನಂಬಿದ ಸೃಷ್ಟಿ ಅಡ್ಡದಾರಿ ಹಿಡಿತಾ ಇದೆ ಅಂತ ಹೇಳಿ ಗೊತ್ತಾದಾಗ ಗುರುವಿನ ಜನ್ಮವನ್ನು ತಾಳಿ ಅವರು ಅನೇಕ ರೀತಿಯಲ್ಲಿ ತಾವು ಕಷ್ಟಪಟ್ಟರೂ ಪರವಾಗಿಲ್ಲ, ಅನೇಕ ರೀತಿಯ ಮಾರ್ಗದರ್ಶನವನ್ನು ಮಾಡ್ತಾ ತಮ್ಮ ಮಕ್ಕಳನ್ನು ಸಂರಕ್ಷಿಸ್ತಾರೆ, ಒಳ್ಳೆಯ ದಾರಿಗೆ ಒಯ್ತಾರೆ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ದೇವರು ಕೂಡ ಅನೇಕ ರೀತಿಯಲ್ಲಿ ಗುರುವಿನ ಅವತಾರವನ್ನು ತಾಳಿ ನಮ್ಮ ಎದುರು ಬಂದು ನಿಲ್ತಾನೆ ಇದ್ದಾರೆ, ನಮ್ಮನ್ನು ಉದ್ಧಾರ ಮಾಡ್ತಾನೆ ಇದ್ದಾರೆ. ಉದ್ಧಾರ ಆದವರು ಇದ್ದಾರೆ. ಹಾಗೆ ಅದನ್ನು ಅಲ್ಲಗಳೆದು ಮೂಢನಂಬಿಕೆ ಅಂತ ಹೇಳಿ ಜೀವನದಲ್ಲಿ ಏನನ್ನೂ ಸಾಧಿಸದೆ ವ್ಯರ್ಥವಾಗಿ ಜೀವನವನ್ನು ಬಳಸ್ಕೊಂಡವರು ಇದ್ದಾರೆ ಸ್ನೇಹಿತರೆ. ನಾವು ಯಾವ ರೀತಿ ಯಾವ ವಸ್ತುವನ್ನು ಉಪಯೋಗಿಸ್ತೀವೋ ಆ ವಸ್ತು ಅದೇ ರೀತಿಯಲ್ಲಿ ಒಳಿತನ್ನು ಉಂಟು ಮಾಡುತ್ತೆ ಅನ್ನೋದ್ರ ಮೇಲೆ ನಾವು ನಮ್ಮ ಜೀವನವನ್ನು ಸಾಗಿಸ್ಬೇಕಾಗತ್ತೆ ಸ್ನೇಹಿತರೆ. ಈ ಸೃಷ್ಟಿಯಲ್ಲಿರುವ ಪ್ರತಿಯೊಂದು ವಸ್ತುವೇ ಆಗಿರ್ಬೋದು, ಜೀವಿಯೇ ಆಗಿರ್ಬೋದು, ಎಲ್ಲದರಲ್ಲೂ ಭಗವಂತನ ಅಂಶ ಇದೆ. ಕಣ ಕಣದಲ್ಲೂ ಅವ್ರು ಬೆರ್ತಿದ್ದಾರೆ. ನಮಗೆ ಸಿಕ್ಕ ಅವಕಾಶವನ್ನೇ ಆಗಲಿ, ವಸ್ತುವನ್ನೇ ಆಗಲಿ, ಜೀವನವನ್ನೇ ಆಗಲಿ, ಅದು ಯಾವ ರೀತಿ ನಾವು ಸಮರ್ಪಕವಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲ ಸಿಗ್ತಾ ಹೋಗುತ್ತೆ. ನಮ್ಮ ಜನನ ಗುಡಿಸಲಲ್ಲೇ ಆಗಿರಲಿ ಸ್ನೇಹಿತರೆ, ಆ ವಾತಾವರಣವನ್ನು ನಾವು ಯಾವ ರೀತಿ ಬಿಂಬಿಸ್ಕೊಂಡು ನಾವು ಯಾವ ರೀತಿಯಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಹೋಗ್ತೀವೋ ಅದೇ ರೀತಿ ನಾವು ಗುಡಿಸಲಿನಿಂದ ಅರಮನೆಗೆ ಸಾಗ್ಬೋದು. ಹಾಗೆ ನಮ್ಮ ಜನನ ಅರಮನೆಯಲ್ಲಾದರೂ ಕೂಡ ನಮ್ಮ ಕರ್ಮಗಳ ಅನುಸಾರವಾಗಿ ನಾವು ದಿನನಿತ್ಯ ಯಾವ ರೀತಿ ನೀತಿ ನಡವಳಿಕೆಯಲ್ಲಿ ನಾವು ಕರ್ಮಗಳನ್ನು ಮಾಡ್ತಾ ಹೋಗ್ತೀವೋ ಅದರ ಆಧಾರದ ಮೇಲೆ ನಾವು ಅರಮನೆಯಲ್ಲಿರೋರು ಕೂಡ ಗುಡಿಸಲನ್ನು ಸೇರ್ಬೋದು ಸ್ನೇಹಿತರೆ. ಇಲ್ಲಿ ಯಾವುದೂ ಶಾಶ್ವತ ಅಲ್ಲ, ಎಲ್ಲವೂ ನಮ್ಮ ಕಣ್ಣ ಮುಂದೆಯೇ ನಶಿಸಿ ಹೋಗುತ್ತೆ. ಹಾಗೆ ಪಡೆದುಕೊಳ್ತೀವಿ, ನಾಶ ಆಗುತ್ತೆ, ಪಡೆದುಕೊಳ್ತೀವಿ, ಕಳೆದುಕೊಳ್ತೀವಿ, ಇದೇ ಪ್ರಕ್ರಿಯೆ ನಡೀತಾ ಇರುತ್ತೆ. ಅಂದರೆ ಇಲ್ಲಿ ನಾವು ತಂದಿರೋ ಪ್ರಾರಬ್ಧ ಕರ್ಮಗಳು ಹಾಗೆ ಇರ್ತವೆ. ಅದನ್ನು ತೀರಿಸ್ಕೊಳ್ತಾ ಇರ್ತೀವೋ ಇಲ್ಲ ಇನ್ನೂ ಪ್ರಾರಬ್ಧ ಕರ್ಮಗಳನ್ನು ಒಟ್ಟು ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ನಮ್ಮ ಆಲೋಚನೆಗಳ ಮೇಲೆ, ಯೋಜನೆಗಳ ಮೇಲೆ ನಿಂತಿರುತ್ತೆ. ಅದೇ ಪ್ರಕಾರವೇ ನಮ್ಮ ಜೀವನ ಕೂಡ ರೂಪುಗೊಳ್ಳುತ್ತಾ ಹೋಗುತ್ತೆ. ನಾವು ನಮ್ಮ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀವಿ ಅಂದರೆ ಖಂಡಿತವಾಗಿ ಅವರ ಒಂದು ಜನ್ಮದ ಉದ್ದೇಶವನ್ನು ಒಳ್ಳೆ ರೀತಿಯಲ್ಲಿ ಬಿಂಬಿಸಬೇಕು, ಅವರ ವ್ಯಕ್ತಿತ್ವವನ್ನು ಒಳ್ಳೆ ರೀತಿಯಲ್ಲಿ ಬಿಂಬಿಸಬೇಕು, ಅವರಿಗೆ ಒಳ್ಳೆಯ ರೀತಿಯಲ್ಲಿ ನಾವು ಏನಾದರೂ ಮಾಡಿ ಹೋಗಬೇಕು ಅಂತೇಳಿ ಯಾವ ರೀತಿ ಆಸೆ ಪಡ್ತೀವೋ ಅದೇ ರೀತಿ ನಾವು ಮುಂದಿನ ಜನ್ಮಕ್ಕೆ ಹೋಗಬೇಕಾದ್ರೆ ನಾವು ಯಾವ ರೀತಿ ನಾವು ಯಾವ ರೀತಿ ಪುಣ್ಯಗಳನ್ನು ವೃದ್ಧಿ ಮಾಡ್ಕೊಳ್ಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಂಡೇ ನಮ್ಮ ದಿನನಿತ್ಯದ ನಡವಳಿಕೆಗಳು, ರೀತಿ ನೀತಿಗಳ ಜೊತೆಗೆ ನಮ್ಮ ಬೆಳಗು ಹೊಸದೊಂದು ತಿರುವಿಗೆ ಕಾರಣವಾಗುವ ರೀತಿಯಲ್ಲಿ ನಮ್ಮ ದಿನಗಳು ಶುರುವಾಗ್ತಾ ಹೋಗಬೇಕು. ಅದೇ ರೀತಿ ನಾವು ದಿನಗಳನ್ನು ಶುರು ಮಾಡಿದಾಗ ನಮ್ಮ ಒಳ್ಳೆಯ ಕರ್ಮಗಳ ಜೊತೆಗೆ ಪುಣ್ಯ ವೃದ್ಧಿಸ್ಕೊಳ್ತೀವಿ. ಅದೇ ರೀತಿ ಪುಣ್ಯ ವೃದ್ಧಿಯ ಜೊತೆಗೆ ನಮ್ಮ ಮಕ್ಕಳನ್ನು ಕೂಡ ಸುಸಂಸ್ಕೃತರಾಗಿ ಇಡೋದ್ರ ಜೊತೆಗೆ ಅವರಿಗೂ ಕೂಡ ಒಳ್ಳೆಯ ಕರ್ಮವನ್ನು ಮಾಡೋದನ್ನು ಕಲಿಸ್ತೀವಿ. ಹಾಗೆ ಅವರು ಪುಣ್ಯ ವೃದ್ಧಿ ಮಾಡ್ಕೊಳ್ಳೋದ್ರಲ್ಲಿ ನಾವು ಸಹಾಯವನ್ನು ಮಾಡ್ತೀವಿ. ಅಂದರೆ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ನಾವು ನಮ್ಮ ಕೈ ನಿಲುಕೋವರೆಗೂ ಅಷ್ಟೇ ನಾವು ನಮ್ಮ ಮಕ್ಕಳನ್ನು ಜೋಪಾನ ಮಾಡಲಿಕ್ಕೆ ಸಾಧ್ಯ. ಎಷ್ಟಾಗುತ್ತೋ ನಾವು ಅಷ್ಟು ತಿದ್ದಿ ಬುದ್ಧಿ ಹೇಳ್ಬೋದು ಮಕ್ಕಳಿಗೆ. ಅದನ್ನು ಮಿಕ್ಕಿ ಕೂಡ ಅವರು ತಪ್ಪು ದಾರಿಯನ್ನು ಹಿಡಿದ್ರು ಅಂದರೆ ಅವರದ್ದೇ ಆದ ಪ್ರಾರಬ್ಧ ಕರ್ಮವನ್ನು ಅವ್ರು ಹೊಂದಿ ಬಂದೇ ಇರ್ತಾರೆ ಸ್ನೇಹಿತರೆ. ನಾವು ಮಕ್ಕಳಿಗೆ ನಾವು ಜನ್ಮ ಕೊಟ್ಟಿರ್ಬೋದು, ಆದರೆ ಅವರ ಪ್ರಾರಬ್ಧ ಕರ್ಮವನ್ನು ನಾವು ಅರ್ತಿರೋಲ್ಲ. ಅದಕ್ಕನುಸಾರವಾಗಿ ಅವರಿಗೆ ಮುಂದಿನ ಜೀವನ ಸಿಗ್ತಾ ಹೋಗುತ್ತೆ. ಆದರೆ ನಮ್ಮ ಕರ್ತವ್ಯ ಏನಪ್ಪ ಅಂದರೆ ತಂದೆ ತಾಯಿಯ ಸ್ಥಾನದಲ್ಲಿದ್ದು, ಅಂದರೆ ಗುರುವಿನ ಸ್ಥಾನದಲ್ಲಿದ್ದೀವಿ ನಾವೀಗ. ನಮ್ಮ ಹೊಟ್ಟೆಯಲ್ಲಿ ಜನ್ಮ ಪಡೆದಿದ್ದಾರೆ, ಹಾಗಾಗಿ ನಾವು ಅವರಿಗೆ ರೀತಿ ನೀತಿಗಳನ್ನು, ನಡವಳಿಕೆಗಳನ್ನು, ಹಾಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ತಾ ಕೊಡ್ತಾ ಅವರ ಪಾಲನೆ ಪೋಷಣೆಯನ್ನು ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಅವರದ್ದೇ ಆದ ಪ್ರಾರಬ್ಧ ಕರ್ಮವನ್ನು ಸಹ ಅವ್ರು ಪಡ್ಕೊಂಡು ಬಂದಿರ್ತಾರೆ. ಆ ವಿಚಾರನೂ ನಾವು ಮರೆಯೋ ಹಾಗಿಲ್ಲ. ನಾವು ಪಾಲನೆ ಪೋಷಣೆಯ ಜೊತೆಗೆ ಗುರುವಿನ ಮಾರ್ಗದರ್ಶನವನ್ನು ಕೂಡ ನಾವು ಮಾಡ್ಬೋದು. ಒಳ್ಳೆಯ ದಾರಿಯಲ್ಲಿ ಸಾಗ್ರಿ, ಒಳ್ಳೆಯದನ್ನು ಆಚರಣೆ ಮಾಡಿಕೊಳ್ರಿ, ಒಳ್ಳೆಯದನ್ನು ಬಳಸ್ಕೊಳ್ರಿ ಅಂತ ಹೇಳಿ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೇರಣೆ ಅಂತೂ ಕೊಡ್ತಾನೆ ಇರ್ತೀವಿ ಸ್ನೇಹಿತರೆ. ಅದು ಮಿಕ್ಕಿಯೂ ಅವ್ರೇನಾದರೂ ಅಡ್ಡದಾರಿಗೆ ಹಿಡಿದ್ರು ಅಂದರೆ ಅದು ಅವ್ರ ಪ್ರಾರಬ್ಧ ಕರ್ಮ ಅಂತಲೇ ಅಂದ್ಕೊಳ್ಬೇಕು. ಈ ರೀತಿ ಪ್ರಾರಬ್ಧ ಕರ್ಮಗಳು ಅಂತಲೂ ಇರುತ್ತಪ್ಪ. ಅದ್ರ ಮೂಲಕನೇ ನಮಗೆ ಅನೇಕ ರೀತಿಯ ಸಮಸ್ಯೆಗಳು ಕೂಡ ಬಾಧಿಸ್ತಾ ಇರ್ತವೆ. ಹಾಗಾಗಿ ಆ ಪ್ರಾರಬ್ಧ ಕರ್ಮ ಅನ್ನೋದನ್ನು ನಾವು ಒಳ್ಳೆಯ ಕರ್ಮ ಅನ್ನೋದ್ರ ಮೂಲಕ ನಾವು ಸರಿಪಡಿಸ್ಕೊಳ್ತಾ ಹೋದರೆ, ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಹೋದ ಹಾಗೆ ಈ ಪ್ರಾರಬ್ಧ ಕರ್ಮ ಕಳೀತಾ ಬರುತ್ತಪ್ಪ ಅಂತ ಹೇಳಬೇಕು. ಅಂದರೆ ಒಳ್ಳೆಯ ಕರ್ಮಗಳನ್ನು ಕೂಡ್ತಾ ಹೋದ ಹಾಗೆ ಪ್ರಾರಬ್ಧ ಕರ್ಮಗಳು ಅದರಲ್ಲಿ ಕಳೀತಾ ಹೋಗ್ತವೆ. ಈ ರೀತಿ ಜೀವನ ಮಾಡಿದಾಗ ನಮ್ಮ ಜೀವನ ಸುಖಕರವಾಗಿರುತ್ತೆ. ಯಾವುದೇ ರೀತಿಯಲ್ಲಿ ಎಲ್ಲೇ ಇದ್ದರೂ ಕೂಡ ನಾವು ಜೀವನದಲ್ಲಿ ಯಶಸ್ವಿ ಜೀವನವನ್ನು ನಡೆಸ್ತೀವಿ ಅಂತ ಹೇಳಿ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಪ್ರೇರಣೆಯನ್ನಂತೂ ಕೊಡ್ಬೋದು ಸ್ನೇಹಿತರೆ. ಹಾಗಾಗಿ ಮನೆ ಆಸ್ತಿ ಮಾಡೋದೇ ಮುಖ್ಯ ಅಲ್ಲ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋದು ಕೂಡ ಅದಕ್ಕಿಂತ ಹೆಚ್ಚು ಮುಖ್ಯ ಅಂತ ಅನ್ಸ್ಕೊಳ್ಳುತ್ತೆ. ಯಾಕಂದರೆ ನಾವು ಏನಿವತ್ತು ಗಳಿಸಿಟ್ಟಿರ್ತೀವಲ್ಲ ಆಸ್ತಿ ಮನೆನ, ಅದನ್ನು ಉಳಿಸ್ಕೊಳ್ಳಿಕ್ಕೂ ಸಹ ಅವರಿಗೆ ಆ ಯೋಗ ಬೇಕು, ಆ ಯೋಗ್ಯತೆ ಬೇಕು. ಅದಕ್ಕೆ ನಾವು ಆ ಯೋಗ ಯೋಗ್ಯತೆಯನ್ನು ಉಳಿಸಿಕೊಳ್ಳುವಂಥ ಕರ್ಮವನ್ನು ಯಾವ ರೀತಿ ಮಾಡಬೇಕು ಅಂತ ಕೂಡ ನಮ್ಮ ಮಕ್ಕಳಿಗೆ ನಾವು ಹೇಳಲೇಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ನಾವು ಅವರಿಗೆ ಮಾರ್ಗದರ್ಶನ ಕೊಟ್ಟಾಗ ಮಾತ್ರ ಅವರು ಒಳ್ಳೆಯ ಜೀವನವನ್ನು ಪಡೀತಾರೆ, ಒಳ್ಳೆಯ ಮಾರ್ಗದಲ್ಲೂ ಸಾಕ್ತಾರೆ. ಹಾಗೆ ನಾವೇನು ಅಲ್ಪ ಸ್ವಲ್ಪ ಕಷ್ಟಪಟ್ಟು ಅವರಿಗೋಸ್ಕರ ಏನಾದರೂ ಉಳಿಸಿ ಹೋಗಿರ್ತೀವಲ್ಲ, ಇದು ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಪ್ರಾಮಾಣಿಕವಾಗಿ ದುಡಿದು ಕೊಟ್ಟಿರೋ ಒಂದು ಉಡುಗೊರೆ ಅಂತ ಹೇಳಿ ಅವ್ರು ತಿಳ್ಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಕಾಪಾಡ್ಕೊಳ್ತಾರೆ. ಹಾಗೆ ಅವ್ರ ಮಕ್ಕಳಿಗೂ ಅವರು ಏನಾದರೂ ಒಂದು ಪರಿಪೂರ್ಣವಾಗಿ ಒಂದು ಸಾಧನೆ ಮಾಡಿ ತೋರಿಸೋದ್ರ ಮೂಲಕ ತಮ್ಮ ತಮ್ಮ ಜೀವನವನ್ನು ಕಳೀತಾರೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಏನನ್ನಾದರೂ ಪಡೆಯೋದ್ರ ಬಗ್ಗೆನೇ ಹಂಬಲ ಇಟ್ಕೊಳ್ಳದೆ, ಏನನ್ನಾದರೂ ಗಳಿಸ್ಬೇಕು, ಸಾಧನೆ ಮಾಡಬೇಕು ಅನ್ನೋದ್ರ ಕಡೆಗೆ ಗಮನವನ್ನು ಹರಿಸೋದು ಒಳ್ಳೆಯದೇ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ನಮ್ಮ ಕುಟುಂಬವನ್ನು ಹಾಗೆ ನಮ್ಮ ಮಕ್ಕಳನ್ನು ಕೂಡ ನಾವು ಯಾವ ರೀತಿ ನಮ್ಮ ಈ ಸಾಧನೆಯ ಜೊತೆಗೆ ಅವರನ್ನು ನಾವು ಹೇಗೆ, ಅವರ ಜೀವನವನ್ನು ಹೇಗೆ, ಅವರ ಪರಿಪಾಲನೆಯನ್ನು ಹೇಗೆ ಮಾಡ್ತಾ ಮಾಡ್ತಾ ನಮ್ಮ ಜೊತೆಗೆ ಎಲ್ಲದರ ಜೊತೆಗೆ ನಾವು ಮುಂದೆ ಸಾಕ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಗಾಗಿ ನಾವು ನಿರಂತರವಾಗಿ ದುಡಿಮೆಯ ಕಡೆಗೆ ಗಮನ ಹರಿಸಬಾರ್ದು. ಅಲ್ಲಿ ನಮಗೆ ನಾವು ಏನು ಪರಿಶ್ರಮ ಪಡ್ತಾ ಇರ್ತೀವಲ್ಲ ದುಡಿಮೆ, ಅದನ್ನಷ್ಟೇ ಪಡೀಲಿಕ್ಕೆ ಸಾಧ್ಯ. ಅದ್ರ ಜೊತೆಗೆ ನಾವು ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾದ. ಸ್ನೇಹಿತರೆ, ಕೇವಲ ನಮ್ಮ ದುಡಿಮೆಯ ಬಗ್ಗೆ ಗಮನ ಕೊಟ್ಟು ನಾವು ಬರೀ ಕೇವಲ ಹಣವನ್ನೇ ಗಳಿಸಬೇಕು ಅಂತ ಹೇಳಿ ಗಮನ ಕೊಟ್ಟಾಗ ಹಣವನ್ನು ನಾವು ಗಳಿಸ್ತೀವಿ, ಆಗಲೇ ನಾವು ಕುಟುಂಬವನ್ನು, ನಮ್ಮ ಮಕ್ಕಳನ್ನ ಕಳ್ಕೊಂಡಿರ್ತೀವಿ. ಯಾವುದೋ ರೀತಿಯಲ್ಲಿ ಅದು ತಪ್ಪೆಜ್ಜೆ ಇಡ್ತಾ ಇರತ್ತೆ. ಹಾಗಾಗಿ ನಾವು ಈ ನಿಟ್ಟಿನಲ್ಲಿ, ಸಾಧನೆಯ ನಿಟ್ಟಿನಲ್ಲಿ, ಹಣ ಗಳಿಸುವ ನಿಟ್ಟಿನಲ್ಲಿ, ಒಂದು ಗಳಿಸುವ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂದಾಗ ನಾವು ಮರಿಬಾರ್ದು ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬ, ಹೆಂಡತಿಯಾಗಿರ್ಬೋದು, ಮಕ್ಕಳಾಗಿರ್ಬೋದು, ನನ್ನ ತಂದೆ ತಾಯಿ ಆಗಿರ್ಬೋದು, ಯಾರೇ ಆಗಲಿ ನಮ್ಮನ್ನು ನಂಬಿದವ್ರನ್ನು ನಮ್ಮ ಜೊತೆಗೇ ಕರ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಅವ್ರು ಹೇಗಾದರೂ ಇರಲಿ, ಅವ್ರಿಗೆ ನಾನು ತಂದು ಹಾಕ್ತಾ ಇದ್ದೀನಿ, ಅವರು ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಇರ್ತಾರೆ, ಮಕ್ಳಿಗೆ ಫೀಸ್ ಕಟ್ತಾ ಇದ್ದೀನಿ, ಅವ್ರು ಹೇಗಾದರೂ ವರ್ತನೆ ಮಾಡಲಿ, ಮಕ್ಕಳು ಫೀಸ್ ಕಟ್ತಾ ಇದ್ದೀನಿ, ಅವ್ರು ಹೇಗಾದರೂ ಇರಲಿ, ನನಗೆ ಫೀಸ್ ಕಟ್ಟಕ್ಕೆ ಒಂದು ದಾರಿ ಮಾಡ್ಕೊಂಡಿದ್ದೀನಿ, ದುಡಿತಾ ಇದ್ದೀನಿ ಅಂತೇಳಿ ನಾವು ಈ ನಿಟ್ಟಿನಲ್ಲಿ ನಮ್ಮ ಗಮನವನ್ನು ಪೂರ್ತಿ ಈ ಕಡೆ ಹರಿಸಿದಾಗ ನಾವು ಆಗಲೇ ಸೋಲನ್ನು ಕಂಡಿರ್ತೀವಿ. ಹಾಗಾಗಿ ನಾವು ಏನನ್ನೇ ಸಾಧನೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಕುಟುಂಬದ ಜೊತೆಗೆ ಸೇರ್ಕೊಂಡೇ ನಾವು ಆ ಸಾಧನೆಯ ಕಡೆಗೆ ಗಮನ ಹರಿಸ್ಬೇಕು. ಒಂದನ್ನು ಪಡೀಲಿಕ್ಕೆ ಹೋಗಿ ಒಂದನ್ನು ಕಳ್ಕೊಳ್ಳೋ ಅಂತಹ ಕೆಲಸವನ್ನು ಮಾಡಬಾರ್ದು. ಅಂದರೆ ನಾವು ಏನನ್ನು ಸಾಧನೆ ಮಾಡ್ತಾ ಇದ್ದೀವೋ ಅದನ್ನು ಮಾಡೋಣ, ಪರಿಪೂರ್ಣವಾಗಿ, ಪ್ರಾಮಾಣಿಕವಾಗಿ, ನಿಷ್ಠೆ ಇಟ್ಟು, ಹಗಲು ರಾತ್ರಿ ಅಂತ ಹೇಳಿದ್ರೆ ಶ್ರಮಪಟ್ಟು ನಾವು ಏನಾದರೂ ಗಳಿಸೋಣ. ಅದ್ರ ಜೊತೆಗೆ ನಮ್ಮ ಮಕ್ಕಳ ಜೊತೆಗೂ ನಾವು ಸಮಯವನ್ನು, ನಮ್ಮ ಮಕ್ಕಳಿಗೂ ನಾವು ಸಮಯವನ್ನು ಕೊಡಬೇಕು, ನಮ್ಮ ಹೆಂಡತಿಗೂ ಕೂಡ ನಾವು ಸಮಯವನ್ನು ಕೊಡಬೇಕು, ನಮ್ಮ ತಂದೆ ತಾಯಿಗಳಿಗೂ ನಾವು ಸಮಯವನ್ನು ಕೊಡಬೇಕು. ಹಾಗೆ ಅವ್ರ ಜೊತೆಗೂ ಕೂಡ ನಮ್ಮ ಇಂತಿಷ್ಟು ಅಂತ ಸಮಯವನ್ನು ಕೊಟ್ಟು ಅವರ ಕರ್ಮಗಳು ಯಾವ ರೀತಿ ಇದ್ದಾವೆ, ಅವರ ಕರ್ಮಗಳು ಯಾವ ರೀತಿ ಇದ್ದಾವೆ, ಅವರು ಯಾವ ರೀತಿ ನೀತಿ ನಡವಳಿಕೆಯಲ್ಲಿ ಸಾಕ್ತಾ ಇದ್ದಾರೆ ಅನ್ನೋದ್ರ ಮೇಲೆ ನಮ್ಮ ದೃಷ್ಟಿಯನ್ನು ಇಡಬೇಕು. ಸಣ್ಣದ್ರಿಂದಲೇ ನಾವು ಅದನ್ನು ತಿದ್ದುತ್ತಾ ಬರಬೇಕು. ಆಗ ಅವ್ರಿಗೆ ಅನಿಸುತ್ತೆ, ನಮ್ಮ ಅಪ್ಪ ಅಮ್ಮನ ಕಣ್ಣು ನಮ್ಮ ಮೇಲಿದೆ, ಪರಿಪೂರ್ಣವಾಗಿದೆ, ಹಾಗಾಗಿ ನಾವು ಯಾವುದೇ ರೀತಿ ತಪ್ಪು ಹೆಜ್ಜೆಗಳನ್ನು ಇಡಬಾರ್ದು, ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂತೇಳಿ ಅವರಿಗೂ ಒಂದು ಹೆದರಿಕೆ ಅಂತ ಇರುತ್ತೆ. ಅದೇ ನಿಟ್ಟಿನಲ್ಲಿ ಅವರು ಶಿಸ್ತುಬದ್ಧವಾಗಿ ಬೆಳೀತಾರೆ. ಹಾಗೆ ಅವ್ರು ಎಲ್ಲಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದಾಗ ನಾವು ವಿನಯವಾಗಿ ನಾವು ಅವರಿಗೆ ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ಬುದ್ಧಿ ಹೇಳಲಿಕ್ಕೂ ನಮ್ಗೆ ಅವಕಾಶ ಇರುತ್ತೆ. ಆ ಸಮಯದಲ್ಲಿ ನಮಗೆ ಬೇಗ ತಿಳಿದು ಬಿಡುತ್ತೆ, ಯಾಕಂದರೆ ನಮ್ಮ ಗಮನ ಅವ್ರ ಮೇಲೆ ಇದ್ದೇ ಇರುತ್ತಲ್ಲ. ಹಾಗಾಗಿ ಅವ್ರು ಏನೇ ಮಾಡ್ತಾಯಿದ್ರು ಅವ್ರ ಆಗು ಹೋಗುಗಳನ್ನು ನಾವು ಗಮನಿಸ್ತಾ ಇರೋದ್ರಿಂದ ಅವ್ರು ಏನೇ ಮಾಡಿದ್ರು ನಮಗೆ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಕಣ್ಣಿನ ದೃಷ್ಟಿ, ನಮ್ಮ ಮನಸ್ಸು, ನಮ್ಮ ಸೂಕ್ತ ಮನಸ್ಸು ಎಷ್ಟು ಜಾಗೃತವಾಗಿ ಇಟ್ಕೊಂಡು ನಾವು ಜೀವನದಲ್ಲಿ ಮುಂದುವರಿಬೇಕು ಅಂದರೆ ನಮ್ಮ ದೃಷ್ಟಿ ಎಲ್ಲ ಕಡೆ ಇರಬೇಕು, ನಮ್ಮ ಗುರಿ ಮಾತ್ರ ಒಂದೇ ಆಗಿರಬೇಕು, ಅದು ಒಳ್ಳೆಯದಾಗಿರಬೇಕು ಸ್ನೇಹಿತರೆ. ಎಲ್ಲದರ ಜೊತೆಗೆ ನಾವು ಹೋಗಿ ಆ ಗುರಿಯನ್ನು ತಲುಪುವಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದಾಗ ನಮ್ಮ ಕುಟುಂಬವೂ ಸುರಕ್ಷಿತವಾಗಿರುತ್ತೆ, ನಾವು ಕೂಡ ಮುಂದೆ ಜೀವನದಲ್ಲಿ ನಾವು ಮಾಡಿರೋ ಸಾಧನೆಗೆ ಹೆಮ್ಮೆ ಪಡುವಂತಾಗತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಹಾಗೆ ಬಾಬಾರವರು ಅವರನ್ನು ನಂಬಿದ ಭಕ್ತರಿಗೆ ಯಾವೆಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾರೆ ಅನ್ನುವ ಪವಾಡವು ನಿಮಗೆ ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.